ದೇವರು ನಿಸರ್ಗ ನಮ್ಮನ್ನು ತಂದಿಟ್ಟಾನಿಲ್ಲ. ಎದಕ್ಕಿಟ್ಟಾನ? ನಾವೇನು ದೊಡ್ಡವ್ರ? ನಾವೇನ್ರೆ ಮಾಡೇವ? ನಮ್ಮನ್ನು ತಂದಿಲ್ಲಿ ಇಟ್ಟಾನಂದ ಬಳಿಕ ನಾವು ಕೃತಜ್ಞತಾ ಸಲ್ಲಿಸಬೇಕು ಬೇಡ? ನಾವೇನು ರೊಕ್ಕ ಕೊಟ್ಟು ಬಂದೇವಿ ಹೇಳಿ? ನಾನು ಇಂಥ ಮನೆಯಾಗ ಹುಟ್ಟಬೇಕು ಅಂತೇನರೇ ಅವ ರೊಕ್ಕ ಕೊಟ್ಟು ಕೋಟಿಗಟ್ಟಲೆ ಹಣ ಖರ್ಚು ಮಾಡಿ ಬಂದಾನೇನು? ಏನಿಲ್ಲ, ಸುಮ್ಮನೆ ಸಹಜ. ನೀವು ಯಾರೂ ಏನೂ ಮಾಡಿ ಬಂದವರಲ್ಲ, ಸುಮ್ಮನೆ ಬಂದವರು. ಅದು ನಿಸರ್ಗ ತಂದದ, ನಾವು ಬಂದೇವಿ. ಬಂದ ಬಳಿಕ ಬಡ್ದಾಡಕ್ಕೆ ಶುರು ಮಾಡೇವಿ. ಇದು ನಂದು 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 ಅಂತ ಏನಿರಲಿಲ್ಲ. ನಾವೆಲ್ಲಿದ್ದೇವೆ? ಎಲ್ಲೋ ಇದ್ದೇವೆ, ಅದು ನಮ್ಮದಿರಲಿಲ್ಲ, ಯಾರ್ದಿರಲಿ. ಆದರೆ ಬಂದ ಕೂಡಲೇ ಶುರುವಾಯಿತು. ಇನ್ನು ಸಣ್ಣವರಿರುವಾಗಲೇ ಆಟ್ರಾಗ ಒಂದು ವರ್ಷ ಎರಡು ವರ್ಷ ಆಗೋದ್ರಾಗ ಈ ಸಾಮಾನ್ಯ ಯಾರ್ದು? ನಂದೇ. ಸುರುವೇ ಈ ಗೊಂಬೆ ನಂದು, ಯಾರೇ ಕಸ್ಕೊಂಡ್ರೆ ಅಳಾಕ್ ಶುರು. ನನ್ನ ಗೊಂಬೆ ತಗೊಂಡು ನಾನು. ಗೊಂಬೆ ಹೇಳ್ತದ, ನೀ ಯಾರು, ನಿನ್ನಂಥವ್ರು ಭಾಳ ಜನ ಹೋಗ್ಯಾರ. ಹೌದಲ್ಲ ಹೇಳಿ? ಆದ್ರೆ ಅವಾಗ ಶುರುವಾಯಿತು ನಂದು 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 ಅನ್ಬಾರ್ದಂತಲ್ಲ, ಜಗಳಕ್ಕೆ ನಿಲ್ಲಬಾರ್ದು ಅಷ್ಟು. ಅದು ನಂದು. ಮುಂದೆ ಹಂಗೆ ಸ್ವಲ್ಪ ದೊಡ್ಡವ ಆದ ಬಳಿಕ ಏನು ನಂದು, ಎಷ್ಟು ಅದ್ಭುತ ನಂದು. ಬ್ಯಾಂಕಿನಾಗಿರೋದು ನಂದ, ಮನೆಯಾಗಿರೋದು ನಂದ, ಇನ್ನೊಬ್ಬರ ಮನೆಯಾಗಿರೋದು ಇಂದಿಲ್ಲ ನಾಳೆ ನಂದೇ. ಏನು ಮಜಾ ಅದ. ಇದೇ ಮನುಷ್ಯನ ಸ್ವಭಾವ. ನಂದು ನಂದು ಅನ್ಕೋತ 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 ತಲೆ ಬೆಳಗಾಯಿತು. ತಲೆ ಒಳಗ ಏನಾಯಿತು? ಮರುವ ಶುರುವಾಯಿತು. ಅವಾಗಂದ ಈ ಮನೆ ಯಾರ್ದು ಒಂದ. ಎಷ್ಟು ಮಜಾ ಅದ, ನೆನಪ ಹರ್ಯದ. ಏನೋ ಹೇಳ್ತಾರೆ, ಪರದೇಶದಾಗ ಒಬ್ಬ ದೊಡ್ಡ ಮನುಷ್ಯ, ಆತ ವಿಜ್ಞಾನಿ. ಅವ ವಿಜ್ಞಾನ ಅಂದ್ರೆ ಬರೇ ತಲೆಯಾಗ ಅದೇ ಅಲ್ಲ. ಒಂದು ದಿವಸ ತಿರುಗಾಡಕ್ಕೆ ಹೋಗ್ಯಾನ, ಬರುವಾಗ ಮನಿ ಮರ್ತಾನೆ ಎಲ್ಲದ ಅಂತ. ಅಲ್ಲಿ ಅಮೇರಿಕಾದಾಗ ಹೆಂಗಿರ್ತಾವ ಮನೆ ಅಂದ್ರೆ ಹೆಂಗೆ ಗೋಲ ಇರ್ತಾವ, ನಡುವ ಅಂಗಳ ಇರ್ತದ, ದೊಡ್ಡದು ಮೈದಾನ ಇರ್ತದ. ಅಲ್ಲಿಂದ ಅಲ್ಲೇ ಸುತ್ತಾಡಕತ್ಯಾನ, ಇಲ್ಲೇ ನನ್ನ ಮನೆ ಇತ್ತಲ್ಲ ಎಲ್ಲದ.
ಮರ್ತಾನ. ಎಲ್ಲ ದೊಡ್ಡ ಪಂಡಿತ ಮರ್ತದ. ಅಲ್ಲಿಂದ ಹಂಗ ತಿರುಗಾಡ್ಕೋ ತಿರುಗಾಡ್ಕೋತ ಒಂದು ಮನೆ ಬಾಗಿಲಿಗೆ ಬಂದಾನ. ಅಲ್ಲೊಂದು ಒಬ್ಬ ಮಗಳ, ಆಕೆ ಒಂದು ಏಳೆಂಟು ವರ್ಷದ ಮಗಳ, ಆಕೆ ಅಲ್ಲಿ ಬಾಗಿಲ್ದಾಗ ನಿಂತಿದ್ಲು. ಆಕೆ ನೋಡಿದ್ಲು, ಇವನೇ ಅಜ್ಜ, ಇವ ಹಿಂಗ್ಯಾಕೆ ತಿರುಗಾಡ್ತಾನ ಅಂತ ನೋಡ್ಕೋತ ನಿಂತಿದ್ಲು. ಅವ ಬಂದು ಕೇಳ್ದ, ಇಂಥ ಒಬ್ಬ ಪ್ರೊಫೆಸರ್ ಅದಾರಲ್ಲ, ಅವ್ರ ಮನೆ ಎಲ್ಲದ? ಆವಾಗ ಆಕೆ ಅಂದ್ಲು, ಅದಕ್ಕೆ ಅಂತಾರೆ ಪ್ರೊಫೆಸರ್ಗೆ ಮರು ಭಾಳ, ನಾ ಯಾರ ಗೊತ್ತೇನು ಅಂದ್ಲು. ನೀ ಯಾರನ್ನ ಗೊತ್ತಿಲ್ಲಲ್ಲ ಅಂದ. ಆಕೆ ಹೇಳಿದ್ಲು, ನೀ ನಮ್ಮ ಅಜ್ಜ ಹೌದೇನು ಅಂದ. ಏನು ಮಾಡ್ತೀರಾ, ಮರುವ ಆಗಿ ಹೋಗ್ತದ. ಮಕ್ಕಳೇ ಮರ್ತವಾದ ಬಳಿಕ, ಮನೆಯೇ ಮರ್ತವಾದ ಬಳಿಕ ಮನೆಯಾಗಿರುವ ರೊಕ್ಕ ಎಲ್ಲಿ ನೆನಪಾಗ್ತದ? ಮಜಾ ಇಲ್ಲ. ಹಿಂಗೆ ಆಗ್ತದ, ನಿಮಗೂ ಆಗ್ತದ ಸಾವಕಾಶ. ಈಗಲ್ಲ, ಈಗ ಒಮ್ಮೊಮ್ಮೆ ಆಗ್ತಿರ್ತದ. ಎದ್ದು ಹೋಗುವಾಗ ಯಾರ್ದರೆ ಚಪ್ಪಲ ಹಾಕೊಂಡು, ಅದು ಅವೇನು ಮುದ್ದಾಮಲ್ಲ, ಮರೆತು. ಎಷ್ಟು ನಂದು ಯಾವುದು ಇನ್ನೊಬ್ಬರದ್ದು ಯಾವುದು ನೆನಪುಳಿಯೋದಿಲ್ಲ. ಪ್ರವಚನ ಕೇಳಿದ ಬಳಿಕ ಹಿಂಗೆ ನೆನಪುಳಿಯುವುದಿಲ್ಲ. ಪ್ರಪಂಚ ಮಜಾದ ಜೀವನ. ಅದಕ್ಕೆ ಪಕ್ಕಾ ನಮ್ಮದು ನಮ್ಮದು ಅನ್ಬೇಕು, ಪಕ್ಕಾ ನಮ್ಮದು ಅಲ್ಲ. ಹಾಂಗ ಮನುಷ್ಯ ಈ ಜಗತ್ತಿನಾಗ ಬದುಕಬೇಕು. ಎಲ್ಲವನ್ನ ಕೊಡೋದು ಯಾವುದು? ಧರಿತ್ರಿ, ಈ ಭೂಮಂಡಲ, ಈ ಜಲಮಂಡಲ, ಈ ವಾಯುಮಂಡಲ, ಈ ಪ್ರಕಾಶಮಂಡಲ, ಈ ನಿಸರ್ಗ, ಅದೇ ನಮ್ಮ ರಕ್ಷಕ, ನಮ್ಮ ದೇವರು. ಹಾಗೆ ನಾವು ಭಾವಿಸಿ ಬಿಟ್ಟರೆ ನಾವೆಲ್ಲ ದೈವ ದರ್ಶನ ಮಾಡಿಕೊಂಡವರೇ, ನಮ್ಮ ಜೀವನ ಪವಿತ್ರ.